ಇದೊಂದು ಮಿನಿ ಬ್ಯಾಟ್. ಇದರ ಮೇಲೆ ಒಬ್ಬ ಖ್ಯಾತ ಸೆಲೆಬ್ರಿಟಿಯ ಒಂದು autograph ಇದೆ. ಈ ಒಂದು autograph ಅನ್ನು ನೋಡಿ, ಇದು ಯಾರ autograph ಅಂತ ಹೇಳಿ ಯಾರಾದ್ರೂ ಗೆಸ್ ಮಾಡ್ಬೋದಾ? ಈ ತರ ಒಂದು ಮಿನಿ ಬ್ಯಾಟ್, ಇದರ ಮೇಲೆ ಒಬ್ಬ ಖ್ಯಾತ ಸೆಲೆಬ್ರಿಟಿಯ autograph ಇದೆ. ನಾನು ಹೇಳ್ತೀನಿ, ಈ ಮಿನಿ ಬ್ಯಾಟ್ ಹಾಗೂ ಇದ್ರ ಮೇಲಿರುವಂತಹ autograph ಖ್ಯಾತ ಮಾಜಿ ಕ್ರಿಕೆಟರ್ ಶ್ರೀ Kapil Dev Ji ಅವರು ನನಗೆ ಜುಲೈ ಇಪ್ಪತ್ತೈದನೇ ತಾರೀಕು ದೆಹಲಿಯಲ್ಲಿ ಕೊಟ್ಟಿದ್ದು. ಕಾರಣ ಏನು ಅಂತ ಹೇಳಿದ್ರೆ, ಕಳೆದ ವರ್ಷ ನಮ್ಮ ಹೊಳೆಆಲೂರಿನ C S C Bharat Electronics ವತಿಯಿಂದ ನಾವು ಅತ್ಯಂತ ಹೆಚ್ಚು ಟ್ರಾನ್ಸಾಕ್ಷನ್ಗಳನ್ನ ಮಾಡಿದ್ದೆವು. ಆ ಕಾರಣಕ್ಕಾಗಿ ನಮ್ಮನ್ನ ದೆಹಲಿವರೆಗೂ ಕರೆಸಿ ಇನ್ವೈಟ್ ಮಾಡಿ ನಾನು ಆ ಒಂದು ಇವೆಂಟ್ ನಲ್ಲಿ ಭಾಗವಹಿಸುವಂತ ಒಂದು ಸುವರ್ಣ ಅವಕಾಶ ನನಗೆ ದೊರೆತಿತ್ತು. ಆ ಒಂದು ಇವೆಂಟ್ ನಲ್ಲಿ ನನ್ನ ಹತ್ತಿರ ಇದ್ದಂತ ಒಂದು ಸಣ್ಣ ಡೈರಿಯಲ್ಲಿ ನಾನು Kapil Dev ಜಿಯವರ ಕಡೆ ಒಂದು autograph ತಗೋಬೇಕಂತ ಹೇಳು ಹೇಳ್ಕೊಂಡು ಹೋದೆ. ಅವಾಗ ಅವ್ರು ಹೇಳಿದ್ರು, ಈ autograph ನಾನು ಬ್ಯಾಟ್ನಲ್ಲೇ ಕೊಡ್ತೀನಿ ಅಂತ ಹೇಳಿ ಈ ಒಂದು ಪುಟ್ಟ ಬ್ಯಾಟ್ನಲ್ಲಿ ತಮ್ಮ ಹಸ್ತಾಕ್ಷರವನ್ನ ಸಹಿ ಮಾಡಿ ನನ್ಗೆ ಕೊಟ್ಟಿದ್ದಾರೆ. ಇದು ಬಹಳ ಅತ್ಯಂತ ಖುಷಿ. ಈ ಒಂದು ಕಳೆದ ವರ್ಷದ ಒಂದು ಅತಿ ಹೆಚ್ಚು ಟ್ರಾನ್ಸಾಕ್ಷನ್ ಮಾಡಿದಂತಹ ಹಿನ್ನೆಲೆ ಏನಂತ ಹೇಳಿದ್ರೆ, ಅ- ಅನೇಕ ಎಲೆಕ್ಟ್ರಾನಿಕ್ಸ್ ಶಾಪ್ಗಳು ಈಗಾಗಲೇ ಮಾರ್ಕೆಟ್ನಲ್ಲಿ, ಮೆಗಾ ಮಾರ್ಟ್ಗಳಲ್ಲಿ ಎಲೆಕ್ಟ್ರಾನಿಕ್ಸ್ ಪ್ರಾಡಕ್ಟ್ಗಳು ಲಭ್ಯ ಇದ್ದಾವೆ. ಆದರೆ ಮಾರ್ಕೆಟ್ ಪ್ರೈಸ್ಗಿಂತ, ಅಂದ್ರೆ ಹುಬ್ಬಳ್ಳಿ, ಧಾರವಾಡ, ಬೆಂಗಳೂರು, ಗದಗ ಆ ಎಲ್ಲ ಮಾರ್ಕೆಟ್ಗಳಿಂದ ಅತ್ಯಂತ ಕಡಿಮೆ ದರದಲ್ಲಿ ನಾವು ಹೊಳೆಆಲೂರಿನಲ್ಲಿ ಈ ಒಂದು ಎಲೆಕ್ಟ್ರಾನಿಕ್ಸ್ ಪ್ರಾಡಕ್ಟ್ಗಳನ್ನ ಮಾರಾಟವನ್ನು ಮಾಡ್ತಾ ಇದ್ದೀವಿ. ನಮಸ್ಕಾರ, ನನ್ನ ಹೆಸರು Kalmesh Ganiger ಅಂತ ಹೇಳಿ, ಕರ್ನಾಟಕ ರಾಜ್ಯದ ಹೊಳೆಆಲೂರು ಗ್ರಾಮ. ಈ ನಮ್ಮ ಹೊಳೆಆಲೂರಿನಲ್ಲಿ ನನ್ನ ಆ, ಎರಡು ಎಲೆಕ್ಟ್ರಾನಿಕ್ಸ್ ಶಾಪ್ಗಳಿದ್ದಾವೆ ಹೊಳೆಆಲೂರಿನಲ್ಲಿ. ಈ ಎಲೆಕ್ಟ್ರಾನಿಕ್ಸ್ ಶಾಪ್ಗಳ ಮೂಲಕ ನಾವು ಮನೆಗೆ ಬೇಕಾಗುವಂತಹ ಟಿವಿ, ಫ್ರಿಡ್ಜ್, ವಾಷಿಂಗ್ ಮಷಿನ್, ನಾನಾ ತರದ ಎಲೆಕ್ಟ್ರಾನಿಕ್, ಇತ್ತೀಚೆಗಂತೂ ಈ ಹೆಲ್ತ್ ಎಕ್ವಿಪ್ಮೆಂಟ್ ಸಹಿತ ನಾವು ಮಾರಾಟವನ್ನು ಮಾಡ್ತಾ ಇದ್ದೀವಿ. ಮಾಡಿ ನಮ್ಮ ಅಂಗಡಿಗೆ ಒಂದ್ಸಲ ವಿಸಿಟ್ ಮಾಡಿ. ಈಗ ಈ ದಸರಾದಿಂದ ಹಿಡಿದು ದೀಪಾವಳಿವರೆಗೂ ಈ ನಮ್ಮ ಅಂಗಡಿಯಲ್ಲಿ ವಿಶೇಷ ಆಫರ್ಗಳನ್ನ ನಾವು ಆ, ಒಂದು ಯೋಜನೆಯನ್ನ ಮಾಡ್ಕೊಂಡು ಇದನ್ನ ಮಾಡ್ತಾ ಇದ್ವಿ. ಕಾಂಬೋ ಆಫರ್ ಸಹಿತ ಈಗ ಲಭ್ಯ ಇದೆ. ಒಂದು ಟಿವಿ, ಒಂದು ಫ್ರಿಡ್ಜ್, ಒಂದು ವಾಷಿಂಗ್ ಮಷಿನ್ ಇಲ್ಲಿ ಖರೀದಿ ಮಾಡಿದ್ರೆ ಅದ್ರ ಜೊತೆ ಫ್ರೀ ಗಿಫ್ಟ್ ಮತ್ತು ಮಾರ್ಕೆಟ್ ಒಳಗಿರುವಂತ ಅತ್ಯಂತ ಆ, ಕಡಿಮೆ ದರದಲ್ಲಿ ನಾವು ಇಲ್ಲಿ ಪ್ರಾಡಕ್ಟ್ಗಳನ್ನ ಸೆಲ್ ಮಾಡ್ತಾ ಇದ್ದೀವಿ. ಇದರ ಉಪಯೋಗವನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ, ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ತಮಗೆ ವಿಜಯದಶಮಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ನಮ್ಮ ಅಂಗಡಿಯನ್ನ ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳಿ ತಮ್ಮೆಲ್ಲರಲ್ಲಿ ಕಳಕಳಿ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.